ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ VENUDHWANI. ಇದು ninety point four F M K L E ಕನಸು. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಇದು ಮೊಗ್ಗಿನ ಮನಸ್ಸು ಸರಣಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ eating disorder in children and adolescent, ಮಕ್ಕಳಲ್ಲಿ ಹಾಗೂ ಹದಿಹರೆಯದವರಲ್ಲಿ ತಿನ್ನುವ ಅಸ್ವಸ್ಥತೆ ಕುರಿತು. ಇವತ್ತಿನ ಈ ವಿಷಯದ ಕುರಿತು ವಿವರವಾದ ಮಾಹಿತಿಯನ್ನು ಕೊಡಲಿದ್ದಾರೆ assistant professor, department of psychiatry, K L E Centenary Charitable Hospital ಯಳ್ಳೂರಿನ doctor Ashwini Padmashali ಅವರು. ಕಾರ್ಯಕ್ರಮದಲ್ಲಿ ತಮಗೆ ಸ್ವಾಗತ ಹಾಗೂ ನಮಸ್ಕಾರ ಮೇಡಮ್.
ನಮಸ್ಕಾರ.
ಇವತ್ತಿನ ಈ ವಿಷಯ ಅಲ್ಲಿಂದ ಆರಂಭ ಮಾಡೋಣ. ತಿನ್ನುವ ಅಸ್ವಸ್ಥತೆಗಳು ಅಂದ್ರೆ ಏನು ಅಥವಾ ಈಟಿಂಗ್ ಡಿಸಾರ್ಡರ್ ಎಂದರೇನು, ಅಲ್ಲಿಂದ ಆರಂಭ ಮಾಡೋಣ.
ಈಗ ತಿನ್ನುವ ಅಸ್ವಸ್ಥತೆಗಳು ಅಂದ್ರೆ ಇದು ಒಂದು ಮಾನಸಿಕ ಆರೋಗ್ಯ ಸ್ಥಿತಿಯಾಗಿದ್ದು, ಇದರಲ್ಲಿ ಏನಾಗಿರುತ್ತೆ, ಒಂದು ಆಹಾರದೊಂದಿಗೆ ಅನಾರೋಗ್ಯಕರ ಸಂಬಂಧವನ್ನ ಹೊಂದ್ಲಿಕ್ಕೆ ಈ ಕಾಯಿಲೆ ಕಾರಣ ಆಗ್ಬಿಡುತ್ತೆ. ಸಹಜವಾಗಿ ಜನರಿಗೆ ಏನ್ ಅನ್ಸುತ್ತೆ, ಏ ತಿನ್ನೋದ್ರ ಬಗ್ಗೆ ಏನಪ್ಪ ಕಾಯಿಲೆ ಬರೋದಕ್ಕೆ ಸಾಧ್ಯ ಇದೆ ಅಂತ ಅನ್ಕೋತಾರೆ.
ಹೌದು ಹೌದು.
ಆದ್ರೆ ಆ ತಿನ್ನೋದು ಸಮಸ್ಯೆ ಅನುಭವಿಸಿರುವಂತ ಪೇಷಂಟಿಗೆ ಮಾತ್ರ ಗೊತ್ತಾಗುತ್ತೆ ಅದು ಎಷ್ಟು ತೊಂದರೆದಾಯಕ, ಅಥವಾ ದೈನಂದಿನ ಜೀವನ ಅನ್ನೋದನ್ನ ನಿರ್ವಹಣೆ ಮಾಡೋದ್ರಲ್ಲಿ ಸರಿಯಾಗಿ ಊಟ ಮಾಡದೇ ಇರೋದ್ರಿಂದ ಏನೇನ್ ಸಮಸ್ಯೆ ಆಗ್ತಾ ಇದೆ. ಸೊ ತಿನ್ನುವ ಅಸ್ವಸ್ಥತೆಗಳು ಏನಾಗುತ್ತೆ, ನಿಮ್ಮ ದೈಹಿಕ ಮತ್ತು ಭಾವನಾತ್ಮಕ ಆರೋಗ್ಯ ಆರೋಗ್ಯದ ಮೇಲೂ ಒಂದು ಪರಿಣಾಮ ಡೆಫಿನೆಟ್ಲಿ ಬೀರುತ್ತೆ. ಸೊ ಅದು ಸಿವಿಯರ್ ಲೆವೆಲಲ್ಲಿ ಅತಿ ಜಾಸ್ತಿ ಪ್ರಮಾಣದಲ್ಲಿ ಉಂಟಾದಾಗ ಅದರಿಂದ ಜೀವಕ್ಕೆ ಕೂಡ ಅಪಾಯ ಉಂಟಾಗಬಹುದು ಅಂತ ಹೇಳ್ತೀವಿ.
ಹ್ಮ್ ಈಟಿಂಗ್ ಡಿಸಾರ್ಡರ್ ಇದರ ಪ್ರಕಾರಗಳು ಯಾವ ಏನಾದರೂ ಇದ್ದಾವೆ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಈಗ ಈಟಿಂಗ್ ಡಿಸಾರ್ಡರ್ಸ್ ಅಂತ ಹೇಳಿದಾಗ ಟೋಟಲಿ ನಾವು ಆರು ವಿಧಗಳಿವೆ ಅಂತ ಹೇಳ್ತೀವಿ.
ಹ್ಮ್
ಅದರಲ್ಲಿ ಬಹುಮುಖ್ಯವಾದದ್ದು ಅನೋರೆಕ್ಸಿಯಾ ನರ್ವೋಸಾ, ಇದ್ರ ಬಗ್ಗೆ ಮುಂದೆ ನಾವು ಮಾತಾಡ್ಲಿಕ್ಕಿದ್ದೀವಿ.
ಖಂಡಿತ.
Bulimia nervosa, binge eating eating disorder ಅಂತ ಹೇಳ್ತೀವಿ, ಅಂದ್ರೆ ಅತಿಯಾಗಿ ತಿನ್ನುವ ಅಸ್ವಸ್ಥತೆ. ಪೈಕಾ ಪೈಕಾ ಅಂತ ಹೇಳಿದ್ರೆ ಇದರಲ್ಲಿ ಏನಾಗುತ್ತೆ, ಇದು ಹೆಚ್ಚಾಗಿ ಸಣ್ಣ ಮಕ್ಕಳಲ್ಲಿ ನಾವು ಗಮನಿಸ್ತೀವಿ.
ಹ್ಮ್
ಅಂದ್ರೆ ಆಹಾರೇತರ ವಸ್ತುಗಳನ್ನ ತಿನ್ನುವಂಥದ್ದು, ಈಗ ಸುಣ್ಣ ಇರ್ಬೋದು, ಮಣ್ಣಿರ್ಬೋದು, ಇಲ್ಲ ಏನಾದರೂ ಬಣ್ಣದಂತಹ ವಸ್ತುಗಳಿರ್ಬೋದು, ಆ, ಇದನ್ನ ಏನಾದ್ರು ತಿನ್ನೋದು ಇಲ್ಲ ನುಂಗೋದು, ಇದು ಸಣ್ಣ ವಯಸ್ಸಲ್ಲಿ ನಾವು ಗಮನಿಸ್ತೀವಿ. ಈಗ ಅದರಲ್ಲೂ ಕೂಡ ಆ, ಏನು ಒಬ್ಬ ಮನುಷ್ಯನಿಗೆ ಗೊತ್ತಿರಬೇಕು ಅಂತ ಹೇಳಿದ್ರೆ, ಈಗ ಅತಿ ಸಣ್ಣ ಮಗು ಸಹಜವಾಗಿ ಒಂದು ಅಂದ್ರೆ ಮೋಟಾರ್ ಡೆವಲಪ್ಮೆಂಟ್ ಅನ್ನೋದು ಆಗ್ಬೇಕಿದ್ರೆ ಸಿಕ್ಕಿದ್ದೆಲ್ಲ ವಸ್ತುಗಳನ್ನು ತೆಗೆದು ಬಾಯಲ್ಲಿ ಹಾಕಿ ಅದರ ಟೇಸ್ಟ್ ನೋಡೋದು ಮಾಡುತ್ತೆ. ಅದನ್ನ ಮೌತಿಂಗ್ ಬಿಹೇವಿಯರ್ ಅಂತ ಹೇಳ್ತೀವಿ.
ಹೌದು, ಆಲ್ ರೈಟ್.
ಅದನ್ನ ಇದ್ರ ಜೊತೆಗೆ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಆ, ಪೈಕಾದಲ್ಲಿ ಏನಾಗುತ್ತೆ, ಆಹಾರೇತರ ವಸ್ತುಗಳನ್ನು ತಿಂದೇ ಬಿಡೋದು, ಅಂದ್ರೆ ಬರೇ ಬಾಯಲ್ಲಿ ಸೇ ಹಾಕೋದು ಮಾತ್ರ ಅಲ್ಲ, ಅದನ್ನ ಜಗ್ದು ತಿಂದೇ ಬಿಡುವಂತ ಕೆಲಸಗಳನ್ನು ಒಬ್ಬ ವ್ಯಕ್ತಿ ಮಾಡ್ತಾ ಇರ್ತಾರೆ. ಸೊ ಹೆಚ್ಚಾಗಿ ಇದು ಅತಿ ಸಣ್ಣ ಮಕ್ಕಳಲ್ಲಿ ಕಂಡು ಬರ್ತಾವೆ, ಆದ್ರೆ ದೊಡ್ಡವರಲ್ಲೂ ಕಂಡು ಬಂದಾಗ ಅದನ್ನ ಅಸ್ವಸ್ಥತೆ ಅಂತ ಹೇಳ್ತೀವಿ. ಇಲ್ಲ ಕೆಲವೊಮ್ಮೆ ಬೌದ್ಧಿಕ ಅಸಾಮರ್ಥ್ಯ ಅಂದ್ರೆ ಇಂಟೆಲೆಕ್ಚುಯಲ್ ಡಿಸೆಬಿಲಿಟಿ ಇರುವಂತ ಮಗುವಿನಲ್ಲೂ ಕೂಡ ಇದು ಕಂಡು ಬರಬಹುದು. ಐದನೇ ವಿಧಾನ ನಾವೇನಂತ ಹೇಳ್ತೀವಿ, ರುಮಿನೇಷನ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಅಂದ್ರೆ ಜೀರ್ಣವಾಗದ ಆಹಾರ ಏನಿರುತ್ತೆ ಅದನ್ನ ನುಂಗಿದ ನಂತರ ವ್ಯಕ್ತಿ ಮತ್ತೆ ಬಾಯಿಗೆ ಮರಳಿಸೋದು, ಮತ್ತೆ ಅದನ್ನ ಮತ್ತೆ ಮತ್ತೆ ಅಗಿಯೋದು, ಕೆಲವೊಮ್ಮೆ ಅದನ್ನ ನುಂಗೋದು, ಇಲ್ಲ ಕೆಲವೊಮ್ಮೆ ಅದನ್ನ ಉಗುಳೋದು. ಸೊ ಇದನ್ನ ನಾವು ಹೆಚ್ಚಾಗಿ ಪ್ರಾಣಿಗಳಲ್ಲಿ ಗಮನಿಸ್ತೀವಿ.
ಹೌದು,
ಈಗ ದನ ಇರಬಹುದು, ಇಲ್ಲ ಇದು ಕೋತಿ ಮಂಗ ಇರ್ಬೋದು, ಇದ್ರಲ್ಲೆಲ್ಲ ಏನಾಗುತ್ತೆ, ಕೆಲವೊಮ್ಮೆ ಬಾಯೊಳಗಡೆ ಹಾಕಿರುವಂತ ಆಹಾರನ ಅದು ಹೊರಗಡೆ ತೆಗೆಯುತ್ತೆ. ಅದೇ ತರ ಮನುಷ್ಯರು ಕೂಡ ಈ ತರ ಮಾಡೋದು ಕಂಡು ಬಂದಾಗ ಅದನ್ನ ನಾವು ಒಂದು ರೀತಿಯ ತಿನ್ನುವ ಕಾಯಿಲೆ ಅಂತ ಹೇಳ್ತೀವಿ. ಕಡೆಯದಾಗಿ ಆರ್ಫಿಡ್ ಅಂದ್ರೆ avoidant and restrictive food intake disorder ಅಂತ ಹೇಳ್ತೀವಿ. ಇಲ್ಲಿ ಆಹಾರ ಸೇವನೆಯನ್ನ ತಪ್ಪಿಸುವ ಅಥವಾ ನಿರ್ಬಂಧಿಸುವ ಕೆಲಸನ ಒಬ್ಬ ವ್ಯಕ್ತಿ ಮಾಡ್ತಾ ಇರ್ತಾನೆ. ಬಟ್ ಇಲ್ಲಿ ಏನು ನಮಗೆ ತಿಳಿದಿರ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ಏನು ಬಾಡಿ ಇಮೇಜ್ ಡಿಸ್ಟರ್ಬೆನ್ಸ್ ಅಂದ್ರೆ ವಿಕೃತ ಸ್ವಯಂ ಇಮೇಜು ಅಥವಾ ತೂಕ ಇಳಿಸುವ ಪ್ರಯತ್ನಕ್ಕೆ ಸಂಬಂಧಿಸಿರೋದಲ್ಲ ಇದು. ಬಟ್ ಇಲ್ಲಿ ಏನಾಗಿರುತ್ತೆ, ಫುಡ್ ಟೆಕ್ಸ್ಚರಿಗೆ ಸಂಬಂಧಪಟ್ಟ ಹಾಗೆ ಮೇ ಬಿ ಯಾವುದೋ ಒಂದು ಆಹಾರ ಅತಿ ಅಂಟಂಟಾಗಿದೆ ಅದಕ್ಕೋಸ್ಕರ ನಾನು ತಿನ್ನೋದಿಲ್ಲ ಅಂತ ಹೇಳ್ತಾ ಇರ್ತಾರೆ, ಅಥವಾ ಬಣ್ಣ ನನ್ಗೆ ನೋಡಿದಾಗ ಅಸಹ್ಯ ಅಂತ ಅನಿಸ್ತಾ ಇದೆ ಅದಕ್ಕೋಸ್ಕರ ತಿನ್ನೋದಿಲ್ಲ ಅಂತಾರೆ. ಸೊ ಈ ತರ ಎಲ್ಲ ಅದು ತಿನ್ನೋದನ್ನ ಅವಾಯ್ಡ್ ಅನ್ನೋದನ್ನ ಮಾಡಿ ಮಾಡಿ ಆ ವ್ಯಕ್ತಿಗೆ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಅಂದ್ರೆ ಅದರಿಂದಾಗಿ ದೇಹಕ್ಕೆ ಸಿಗಬೇಕಾದಂತ ಎಲ್ಲ ಆಹಾರ ಪ್ರಕಾರಗಳು ಸಿಗದೆ ಆ ವ್ಯಕ್ತಿಗೆ ಸಮಸ್ಯೆಗಳು ಉಂಟಾದಾಗ ನಾವು ಈ ತರ ಕಾಯಿಲೆ ಅಂತ ಹೇಳಿ ನಿರ್ಧಾರ ಮಾಡ್ತೀವಿ.
ಪ್ರಕಾರಗಳ ಬಗ್ಗೆ ನಾವು ಡಿಸ್ಕಸ್ ಮಾಡುವಾಗ ಇನ್ನೊಂದು ಬಹಳ ಮುಖ್ಯ ಏನಾಗಿದೆ ಅಂದರೆ, ಆಹಾರ ಸೇವನೆ ಮಾಡುವಾಗ ಸ್ಕ್ರೀನ್ ನೋಡ್ತೇವೆ ಅಥವಾ ಮೈಂಡ್ಲೆಸ್ ಈಟಿಂಗ್ ಅಂತ ಹೇಳ್ತೇವೆ, ಅದು ಇದರಲ್ಲಿ ಕೌಂಟ್ ಆಗುತ್ತಾ? ಅದರ ಬಗ್ಗೆ
ಅದನ್ನ ಈಟಿಂಗ್ ಡಿಸಾರ್ಡರ್ಸ್ ಅಲ್ಲಿ ಕೌಂಟ್ ಮಾಡಕ್ ಬರಲ್ಲ.
ಹ್ಞೂ
ಆದರೆ ನಾವು ಡೆಫಿನೆಟ್ಲಿ ಈ ಸ್ಕ್ರೀನ್ ಯೂಸ್ ಮಾಡ್ತಾ ಏನು ಊಟ ಮಾಡ್ತಾರೆ, ಇದರಿಂದಾಗಿ ಹೆಚ್ಚಾಗಿ ಒಬ್ಬ ವ್ಯಕ್ತಿಗೆ ಎಷ್ಟು ಆಹಾರನ ಸೇವನೆ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಒಂದು ಕಂಟ್ರೋಲ್ ಇಲ್ಲದೆ ಅತಿಯಾಗಿ ತಿನ್ನೋ ಸಾಧ್ಯತೆಗಳಿರ್ತವೆ ಅಂತ ಹೇಳ್ತೀವಿ. ಸೊ ಅದು ಅತಿಯಾಗಿ ತಿಂದಾಗ ಕೆಲವೊಮ್ಮೆ ಅದರಿಂದ ಬೊಜ್ಜಿನ ಕಾಯಿಲೆ, ಒಬೆಸಿಟಿ ಇಂಥ ಒಂದು ಕಾಯಿಲೆಗಳು ಬರುವಂಥ ಸಾಧ್ಯತೆಗಳಿರ್ತವೆ.
ಓವರ್. ಸ್ನೇಹಿತರೆ, ಇದು ಮೊಗ್ಗಿನ ಮನಸ್ಸು ಸರಣಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ ಈಟಿಂಗ್ ಡಿಸಾರ್ಡರ್ ಕುರಿತು ವಿವರವಾದ ಮಾಹಿತಿ ಡಾಕ್ಟರ್ ಅಶ್ವಿನಿ ಪದ್ಮಶಾಲಿ ಅವರು ಕೊಡ್ತಾ ಇದ್ದಾರೆ. ಎಷ್ಟು ಸಾಮಾನ್ಯ ಇದು ತಿನ್ನುವ ಅಸ್ವಸ್ಥತೆ, ಎಷ್ಟು ಸಾಮಾನ್ಯ, ಅದ್ರ ಬಗ್ಗೆ ತಿಳಿಸಿ.
ಈಗ ನೀವು ಭಾರತ ದೇಶದಲ್ಲಿ ನೋಡಕ್ ಹೋದ್ರೆ ನಮ್ಮ ದೇಶದಲ್ಲಿ ಈ ಕಾಯಿಲೆ ಬಗ್ಗೆ ಅಷ್ಟೊಂದು ಸಂಶೋಧನೆ ಅನ್ನೋದನ್ನ ಯಾರೂ ಮಾಡಿಲ್ಲ.
ಹ್ಮ್
ಅಲ್ಲಿ ಇಲ್ಲಿ ಕೆಲವೊಮ್ಮೆ ಕೇಸ್ ರಿಪೋರ್ಟ್ಸು, ಅತಿ ವಿರಳವಾದ ಕಾಯಿಲೆ ಹಾಗೆಲ್ಲ ಅಂದ್ರೆ ಕೆಲವರು ಅದನ್ನ ಏನು ಪಬ್ಲಿಕೇಶನ್, ರಿಸರ್ಚ್ ಪಬ್ಲಿಕೇಶನ್ ಮಾಡಿರ್ತಾರೆ. ಆದರೆ ಡೆಫಿನೆಟ್ಲಿ ನೀವು ಯುನೈಟೆಡ್ ಸ್ಟೇಟ್ಸ್, ಅಮೇರಿಕಾ ಎಲ್ಲ ನೋಡಕ್ ಹೋದ್ರೆ ಅಲ್ಲಿ ಈ ಕಾಯಿಲೆಗಳ ಬಗ್ಗೆ ಅಧ್ಯಯನ ಅನ್ನೋದು ನಡೆದಿದ್ದಾವೆ. ಮತ್ತೆ ಅವರು ಹೇಳಿರೋ ಪ್ರಕಾರ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವರ್ಷ ವರ್ಷದಲ್ಲಿ ನೀವು ನೋಡಕ್ ಹೋದ್ರೆ ಇಪ್ಪತ್ತೆಂಟು ಪಾಯಿಂಟ್ ಎಂಟು ಮಿಲಿಯನ್ ಜನರು ತಮ್ಮ ಜೀವಿತಾವಧಿಯಲ್ಲಿ ಈ ತರ ಒಂದು ತಿನ್ನುವ ಅಸ್ವಸ್ಥತೆಗೆ ತುತ್ತಾಗ್ಲಿಕ್ಕೆ ಸಾಧ್ಯ ಇದೆ ಇನ್ the western countries ಅಂತ ಹೇಳಿ ಅವ್ರ ಸಂಶೋಧನೆಯಲ್ಲಿ ಪತ್ತೆ ಹಚ್ಚಿದ್ದಾರೆ.
ಹ್ಮ್
ಮೇ ಬಿ ಭಾರತ ದೇಶದಲ್ಲಿ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಇದ್ರ ಬಗ್ಗೆ ಏನಾದರೂ ಸಂಶೋಧನೆಗಳು ನಡೆದು ಅಂದ್ರೆ ನಮ್ಮ ದೇಶದಲ್ಲೂ ಕೂಡ ಈ ಕಾಯಿಲೆ ಪ್ರಮಾಣ ಎಷ್ಟಿದೆ ಅನ್ನೋದು ನಮಗೆ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಇದೆ.
ಈಗ ಈ ಅನೋರೆಕ್ಸಿಯಾ ನ್ಯೂರೋಸಾ ಇದ್ರ ಬಗ್ಗೆ ತಿಳಿಸಿ. ಎಸ್,
ಈಗ ಆನೋರೆಕ್ಸಿಯಾ ನರ್ವೋಸಾ ಇದರಲ್ಲಿ ನಾವು ಹೆಚ್ಚಾಗಿ ಏನ್ ಗಮನಿಸ್ತೀವಿ ಅಂತ ಹೇಳಿದ್ರೆ, ಜನರು ತಮ್ಮ ವಯಸ್ಸು ಮತ್ತು ಎತ್ತರಕ್ಕಿಂತ ಸರಿ ಅಂದ್ರೆ ಸರಾಸರಿ ನಾವು ಗಮನಿಸಕ್ ಹೋದ್ರೆ ಕಡಿಮೆ ತೂಕವನ್ನ ಕಾಯ್ದುಕೊಳ್ತಾರೆ. ಈ ಕಾಯಿಲೆ ಹೊಂದಿರುವಂತ ಮಕ್ಕಳಿರ್ಬೋದು, ಹದಿಹರೆಯದವ್ರಿರ್ಬೋದು, ಇವರಲ್ಲಿ ಹೆಚ್ಚಾಗಿ ಏನು ಭಯ ಕಾಡ್ತಾ ಇರುತ್ತೆ ಅಂತ ಹೇಳಿದ್ರೆ, ನಾನು ಊಟ ಮಾಡಿದ ತಕ್ಷಣ ದಪ್ಪ ಆಗ್ಬಿಡ್ತೀನಿ ಅಥವಾ ನನ್ನ ತೂಕ ಹೆಚ್ಚಾಗ್ಬಿಡುತ್ತೆ ಅನ್ನುವಂಥ ಒಂದು ತೀವ್ರವಾದ ಭಯ ಇರುತ್ತೆ.
ಹ್ಮ್
ಸೊ ಅದರಿಂದಾಗಿ ಏನಾಗ್ಬೋದು ಅಂತ ಹೇಳಿದ್ರೆ, ಅವರು ಯಾವುದೇ ಆಹಾರನ ತಿಂತಾ ಇದ್ದಾರೆ ಅಂತ ಹೇಳಿದ್ರು ಆ ಆಹಾರದ ಬಗ್ಗೆ ಅತಿಯಾಗಿ ಆಸಕ್ತಿ ಹೊಂದಿರೋದು, ಅದರಲ್ಲಿ ಎಷ್ಟು ಕ್ಯಾಲರಿ ಇದೆ ಅದನ್ನ ಸರಿಯಾಗಿ ಲೆಕ್ಕ ಹಾಕಿ ತಿನ್ನೋದನ್ನ ಚಾಲೂ ಮಾಡಬಹುದು. ಇನ್ನೊಂದು, ಅವರಿಗೆ ದೇಹ ವಿರೂಪಗೊಂಡಿದೆ ಅಂತ ಅನ್ಸೋದು. ಅಂದ್ರೆ ತಮ್ಮ ದೇಹದ ಚಿತ್ರಣ, ಅವ್ರೀಗ ಒಂದು ಕನ್ನಡಿ ಮುಂದೆ ಹೋಗಿ ನಿಂತಾಗ ಅವ್ರು ಎಷ್ಟೇ ಸಣಕಲು ಕಡ್ಡಿ ತರ ದೇಹ ಇದ್ರೂ ಕೂಡ ಅವರಿಗೆ ತಮ್ಮನ್ನ ತಾವು ನೋಡ್ಕೋಬೇಕಿದ್ರೆ ನಾನು ತುಂಬಾ ದಪ್ಪ ಇದ್ದೀನಿ ಅಂತ ಅನ್ಸ್ಬಿಡುತ್ತೆ.
ಬಾಡಿ ಡಿಸ್ಮಾರ್ಫಿ.
ಹ್ಮ್ ಸೊ ಬಾಡಿ ಇಮೇಜ್ ಡಿಸ್ಟರ್ಬೆನ್ಸ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಏನಾಗುತ್ತೆ, ಆ ವ್ಯಕ್ತಿಗೆ ಅದು ಮನಸ್ಸಲ್ಲಿ ಎಷ್ಟು ಇರುತ್ತೆ ಅಂತ ಹೇಳಿದ್ರೆ, ನಾವು ಇಲ್ಲ ನೀನ್ ನೋಡೋದಕ್ಕೆ ಕಡಿಮೆ ತೂಕ ಇದೆಯಾ ಅಂತ ಹೇಳಿ ತಿಳಿಸಿ ಹೇಳಿದ್ರು ಕೂಡ ಅವ್ರು ಅದನ್ನ ಒಪ್ಪೋದಕ್ಕೆ ತಯಾರಿರೋದಿಲ್ಲ.
ಹ್ಮ್
ಯಾಕಂದ್ರೆ ಅವರ ಆ ಗ್ರಹಿಕೆ ಅನ್ನೋದೇ ತಪ್ಪಿರುತ್ತೆ. ಇನ್ನೊಂದು, ಕಡಿಮೆ ತೂಕ ಅನ್ನೋದನ್ನ ಕಾಯ್ದುಕೊಳ್ಳಿಕ್ಕೆ ಒಂದು ಈ ಮಕ್ಕಳು ಅಥವಾ ಹದಿಹರೆಯದವ್ರು ಏನ್ ಮಾಡ್ಬೋದು, ಹಸಿವಿನಿಂದ ಬಳಲ್ಬೋದು. ಅಂದ್ರೆ ಕಡಿಮೆ ತಿನ್ನೋದು ಅಥವಾ ಅತಿ ವಿರಳವಾಗಿ ತಿನ್ನೋದು, ಅಥವಾ ಕೆಲವೊಮ್ಮೆ ಫಸ್ಟಿಗೆ ತಿನ್ನೋದು ಆಮೇಲೆ ಅದನ್ನ ವಾಂತಿ ಮಾಡೋದು, ಅಥವಾ ಕೆಲವೊಮ್ಮೆ ಲ್ಯಾಕ್ಸೇಟಿವ್ಸ್ ಅಂತ ಹೇಳ್ತೀವಿ, ಪರ್ಜಿಂಗ್ ಬಿಹೇವಿಯರ್ ಅಂತ ಹೇಳ್ತೀವಿ, ಲೂಸ್ ಮೋಷನ್ ಆಗುವಂಥದ್ದು ಏನಾದರೂ ತಗೊಳ್ಳೋದಿರ್ಬೋದು. ಅಂದ್ರೆ ತಾವು ಏನ್ ತಿಂದಿರ್ತಾರೆ ಅದು ತಮ್ಮ ದೇಹಕ್ಕೆ ಹತ್ತಿ ಅದರಿಂದ ತೂಕ ಹೆಚ್ಚಾಗಬಾರ್ದು ಅನ್ನೋದನ್ನ ಕಾಯ್ದುಕೊಳ್ಳಿಕ್ಕೆ ಅವ್ರು ಎಲ್ಲಾ ತರದ ಪ್ರಯೋಗಗಳನ್ನು ಮಾಡ್ತಾ ಇರ್ತಾರೆ. ಇನ್ನೊಂದು, ಅತಿಯಾಗಿ ವ್ಯಾಯಾಮ ಮಾಡೋದು, ಬರೇ ಅರ್ಧ ಚಪಾತಿ ತಿನ್ನೋದು, ಆದ್ರೆ ಮೇ ಬಿ ಒಂದೆರಡು ಕಿಲೋಮೀಟರ್ ನಡ್ಕೊಂಡು ಹೋಗಿ ಬರೋದು. ಅಂದ್ರೆ ಅದು ತಿಂದಿರೋದೆಲ್ಲ ಅವರಿಗೆ ವ್ಯಾಯಾಮ ಮಾಡಿ ಆದ್ರೂ ಅದು ತೂಕ ಕಡಿಮೆ ಇರಬೇಕು ಅನ್ನುವಂಥ ಒಂದು ಪ್ರಯತ್ನ.
ಹ್ಮ್
ಸೊ ಈ ಕಾಯಿಲೆ ಇರೋರಲ್ಲಿ ಹೆಚ್ಚಾಗಿ ಏನಾಗುತ್ತೆ, ಈ ಕ್ರಿಯೆಗಳು ಅನಾರೋಗ್ಯಕರ ಮತ್ತೆ ತಮ್ಮ ದೇಹದ ಏನು ಅವರಿಗೆ ಗ್ರಹಿಕೆ ಇದೆ ಅದು ತಪ್ಪಾಗಿದೆ ಅನ್ನೋದನ್ನ ಅವ್ರು ಗುರುತಿಸದೆ ಹೋಗ್ಬೋದು. ಇದು ಒಂದು ಪ್ರಮುಖವಾಗಿ ಸಮಸ್ಯೆ. ಅಂದ್ರೆ ಇವರು ಪೇಷಂಟ್ಸ್ ತಾವಾಗೆ ಆಸ್ಪತ್ರೆಗೆ ಬರೋದಿಲ್ಲ, ಹೆಚ್ಚಾಗಿ ಇವರನ್ನ ಬೇರೆಯವರು ಅಂದ್ರೆ ಪೇರೆಂಟ್ಸ್ ಇರ್ಬೋದು ಅಥವಾ ಯಾರು ಅವ್ರ ಜೊತೆಗಿದ್ದಾರೆ, ಮಗುಗೆ ಅಂದ್ರೆ ಈ ಯಾರೋ ಪೇಷಂಟಿಗೆ ಸಮಸ್ಯೆ ಆಗಿದೆ ಅನ್ನೋದನ್ನ ಗಮನಿಸಿ ಬೇರೆಯವರೇ ಪೇಷಂಟನ್ನ ಬಲವಂತವಾಗಿ ಕರ್ಕೊಂಡು ಬರುವಂತ ಸಂಭವನೇ ಹೆಚ್ಚು. ಯಾಕಂದ್ರೆ ಅವರಿಗೆ ನಾನು ನಾರ್ಮಲೇ ಇದ್ದೀನಿ ಅಂತ ಅನ್ಸ್ಬಿಟ್ಟಿರುತ್ತೆ. ಮತ್ತೆ ಇದನ್ನ ಈ ಕಾಯಿಲೆನ ನಾವು ಗಮನಿಸಕ್ ಹೋದ್ರೆ ಹೆಚ್ಚಾಗಿ ಇದು ಹದಿಹರೆಯದವರಲ್ಲಿ ಮತ್ತೆ ಹೆಣ್ಣು ಮಕ್ಕಳಲ್ಲಿ ಇತ್ತೀಚೆಗೆ ಹೆಚ್ಚಾಗಿ ಕಂಡು ಬರ್ತಾ ಇದೆ ಅನ್ನೋದನ್ನ ನಮ್ ಗಮನಕ್ಕೆ ಬಂದಿದೆ.
ಈ ಒಂದು ಅನರೆಕ್ಸಿಯಾ ನೆರ್ವೋಸಾ ಅಂತ ಏನಿದೆ, ಇದರ ಉಂಟಾಗಲು ಕಾರಣವೇನು, ಅದ್ರ ಬಗ್ಗೆ ಸ್ವಲ್ಪ.
ಈಗ ಇದು ಅನೊರೆಕ್ಸಿಯಾ ನರ್ವೋಸಾ ಅಂತ ಹೇಳಿದ್ರೆ ಕೆಲವೊಮ್ಮೆ ನಾವು ಏನ್ ಗಮನಿಸ್ತೀವಿ ಅಂತ ಹೇಳಿದ್ರೆ, ಮನೆಯಲ್ಲಿ ಕೆಲವರು ಅತಿಯಾಗಿ ಡಯಟ್ ಕಾನ್ಶಿಯಸ್ ಮಂದಿ ಇರ್ತಾರೆ, ಅಥವಾ ಕೆಲವೊಮ್ಮೆ ಅತಿಯಾಗಿ ನಾವು ಅಂದ್ರೆ ತೂಕ ಹೆಚ್ಚಿದೆ ಅಂತ ಹೇಳ್ಕೊಂಡು ತೂಕನ ಕಡಿಮೆ ಮಾಡ್ಕೊಳಕ್ ಯಾರೋ ಪ್ರಯತ್ನ ಮಾಡ್ತಾ ಇರ್ತಾರೆ. ಸೊ ಅವರು ಮೇ ಬಿ ನಿಜವಾಗ್ಲೂ ದೇಹ ತೂಕ ಜಾಸ್ತಿ ಇದ್ದು ಅದನ್ನ ಕಡಿಮೆ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತಾ ಇರೋದು. ಆದ್ರೆ ಅದೇ ಮನೆಯಲ್ಲಿ ಬೆಳೀತಾ ಇರುವಂತ ಮಗು ಅಥವಾ ಒಂದು ಹದಿಹರೆಯದ ಒಂದು ಹೆಣ್ಮಗಳು ಅದನ್ನ ನೋಡಿ ಏನ್ ಅಂದ್ಕೋಬಹುದು, ಓ ನಾವು ಈ ಪ್ರಯೋಗನ ಮಾಡಬೇಕು ಅಂತ ಹೇಳ್ಕೊಂಡು ತಾವು ಸಣಕಲು ದೇಹ ಹೊಂದಿದ್ರು ಕೂಡ ಅದೇ ಒಂದು ಬಿಹೇವಿಯರ್ ಅನ್ನ ಮಾಡ್ಲಿಂಗ್ ಮಾಡಕ್ಕೆ ಟ್ರೈ ಮಾಡೋದು. ಸೊ ಈ ತರ ಮಾಡೋದಕ್ಕೆ ಪ್ರಾರಂಭ ಮಾಡಿದಾಗ ಏನಾಗುತ್ತೆ, ಈಗ ನಾರ್ಮಲ್ ವ್ಯಕ್ತಿ ಡಯಟಿಂಗ್ ಅನ್ನೋದನ್ನ ಮಾಡಿದಾಗ ಅದು ತೂಕ ಕಡಿಮೆ ಆಗಿ ಆ ಮನುಷ್ಯ ಒಂದು ನಾರ್ಮಲ್ ವೆಯ್ಟ್ ಅಥವಾ ನಾರ್ಮಲ್ ಬಿ ಎಮ್ ಐ ಅಂತ ಹೇಳ್ತೀವಿ, ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳ್ತೀವಿ, ಅದನ್ನ ಪಡಿಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ಒಬ್ಬ ನಾರ್ಮಲ್ ತೂಕ ಇರುವಂತ ವ್ಯಕ್ತಿ ಎಲ್ಲಾ ಕಸರತ್ತುಗಳನ್ನ ಮಾಡಿ ತೂಕ ಕಡಿಮೆ ಮಾಡ್ಕೊಳಕ್ ಟ್ರೈ ಮಾಡಿದ್ರೆ ಏನಾಗುತ್ತೆ, ಅದು ನಾರ್ಮಲ್ಗಿಂತ ಕಡಿಮೆ ಆಗ್ಬಿಡುತ್ತೆ. ಸೊ ಅದರಿಂದ ಕೆಲವೊಮ್ಮೆ ಈ ಕಾಯಿಲೆ ಅನ್ನೋದು ಸೃಷ್ಟಿಯಾಗಕ್ಕೆ ಸಾಧ್ಯ ಇದೆ, ಒಂದನೇ ವಿಚಾರ. ಇದನ್ ಬಿಟ್ರೆ ಈಗ ಚಿಕ್ಕ ಮಕ್ಕಳು ಅಥವಾ ಈ ಹದಿಹರೆಯದವರಲ್ಲಿ ಹೆಚ್ಚಾಗಿ ಏನಾಗುತ್ತೆ, ಕೆಲವೊಮ್ಮೆ ಅವ್ರದ್ದು ತೂಕದ ಸಲುವಾಗಿ ಯಾರಾದ್ರೂ ಅವರನ್ನ ಹೀಯಾಳಿಸ್ತಿರ್ತಾರೆ ಅಂತ ಅಂದ್ಕೊಳ್ಳಿ. ಸ್ಕೂಲಿಗೆ ಹೋದಾಗ ಯಾರೋ ಅವ್ರಿಗೆ ತಮಾಷೆ ಮಾಡಿರ್ತಾರೆ, ನೀನ್ ದಪ್ಪ ಇದೆಯಾ ನೋಡಕ್ಕೆ, ಆ ನೀನು ಕೂತ್ಕೊಳ್ಳೋದಕ್ಕೆ ಇಷ್ಟು ಸ್ಥಳ ಸಾಕಾಗಲ್ಲ, ಈ ತರ ಏನಾದ್ರೂ ಒಂದು ಬುಲಿಯಿಂಗ್ ಆಗಿರುತ್ತೆ, ಹ್ಮ್ ಅದೇ ಟೀಕೆ ಮಾಡಿರ್ತಾರೆ, ಬಾಡಿ ಶೇಮಿಂಗ್ ಆಗಿರುತ್ತೆ.
ಟೀಕೆ ಮಾಡಿರ್ತಾರೆ.
ಸೊ ಇದರಿಂದ ಏನಾಗ್ಬೋದು, ಆ ಪಿಯರ್ ಪ್ರೆಷರಿಂದಾನೂ ಕೂಡ ಕೆಲವೊಮ್ಮೆ ಈ ಮಕ್ಕಳುಗಳಲ್ಲಿ ಈ ತರ ಭಾವನೆಗಳು ಬರ್ಬೋದು, ನನ್ನ ಬಗ್ಗೆ ಎಲ್ಲ ಈ ತರ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾನು ನನ್ನ ದೇಹ ತೂಕನ ಕಡಿಮೆ ಮಾಡಿಸ್ಕೋಬೇಕು ಅಂತ ಹೇಳ್ಕೊಂಡು. ಮತ್ತೊಂದು ಮಾಧ್ಯಮ ಮತ್ತೆ ಸಮಾಜ. ಈಗ ಮಾಧ್ಯಮಗಳಲ್ಲಿ ಏನ್ ತೋರಿಸ್ತಾರೆ, ಸಣಕಲು ದೇಹ ಇದ್ರೆ ಮಾತ್ರ ಅವರು ಸುಂದರಿಯರು, ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅವರಿಗೆ ಅದು ಆಕ್ಟಿಂಗ್ ಫೀಲ್ಡ್ ಇರ್ಬೋದು ಅಥವಾ ಕೆಲವೊಮ್ಮೆ ಬ್ಯಾಲೆ ಡ್ಯಾನ್ಸಸ್ ಇರ್ಬೋದು ಅಥವಾ ಮಾಡ್ಲಿಂಗ್ ಇರ್ಬೋದು, ಯಾವುದೇ ಒಂದು ನೀವು ಅಂದ್ರೆ ಫೀಲ್ಡಿಗೆ ಹೋದ್ರೂ ಕೂಡ ಅಲ್ಲಿ they they try to glorify being thin.
ಹೌದು, ಹಾಂ, ಯಾವ್ದು
ಅಂದ್ರೆ ತೆಳ್ಳ ಇದ್ರೆ ಮಾತ್ರ ನೀವು ಸುಂದರವಾಗಿ ಕಾಣ್ಬೋದು, ಸ್ವಲ್ಪ ವೆಯ್ಟ್ ಗೇನ್ ಆಯ್ತು ಅಂತ ಹೇಳಿದ್ರೆ ಚೆನ್ನಾಗಿ ಕಾಣೋ ಕಾಣಿಸೋದಿಲ್ಲ. ಇಂಥದ್ದು ಒಂದು ಏನಾಗುತ್ತೆ ಅಂದ್ರೆ ಮೆಸೇಜ್ ಬಂದಾಗ ಕೆಲವೊಮ್ಮೆ ಹದಿಹರೆಯದವರು ಇದರಿಂದ ಜಾಸ್ತಿ ಇನ್ಫ್ಲೂಯೆನ್ಸ್ ಆಗಕ್ಕೆ ಸಾಧ್ಯ ಇರುತ್ತೆ. ಮತ್ತೊಂದು, ಈಗ ಕೆಲವೊಮ್ಮೆ ಖಿನ್ನತೆ ಮತ್ತು ಆತಂಕದ ಕಾಯಿಲೆಯಿಂದ ಬಳಲ್ತಾ ಇರೋರಲ್ಲಿ ಕೆಲವೊಮ್ಮೆ ಅದನ್ನ ಸರಿಯಾಗಿ ನಿರ್ದಿಷ್ಟವಾಗಿ ಅವರಿಗೆ ಏನು ಮ್ಯಾನೇಜ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಅದರಿಂದ secondary to depressive disorder, eating disorders ಬರುವಂತ ಚಾನ್ಸಸ್ಗಳಿರ್ತಾವೆ ಅಂತ ಹೇಳ್ತೀವಿ. ಇಲ್ಲ ಅಂತ ಹೇಳಿದ್ರೆ ನಾವು ಈ ಹಿಂದಿನ ಸಂಚಿಕೆಯಲ್ಲಿ ಚರ್ಚೆ ಮಾಡಿರೋ ತರ ಗೀಳು ಕಾಯಿಲೆ, ಗೀಳು ಕಾಯಿಲೆ ಇರೋರಲ್ಲಿ ಕೆಲವೊಮ್ಮೆ ತಿನ್ನುವ ಪ್ರಸಂಗ ಬಂದಾಗ ಅದರ ಬಗ್ಗೆ ಗೀಳುಗಳು ಬಂದ್ರೆ ಕೆಲವೊಮ್ಮೆ ಅದರಿಂದಾನು ಸೆಕೆಂಡರಿ ಈಟಿಂಗ್ ಡಿಸಾರ್ಡರ್ಸ್ ಬರಬಹುದು ಅಂತ ಹೇಳ್ತೀವಿ. ಆದ್ರೆ ನಾವು ಒಂದು ಕುಟುಂಬನ ನೋಡ್ತಾ ಹೋದಾಗ ಕೆಲವೊಮ್ಮೆ ನಾವು ಏನ್ ಏನ್ ಗಮನಿಸ್ತೀವಿ ಅಂತ ಹೇಳಿದ್ರೆ, ಒಂದು ಕುಟುಂಬದಲ್ಲಿ ಎಲ್ಲರೂ ಜೊತೆಯಲ್ಲಿ ಅಂದ್ರೆ ಕೂಡಿ ಬಾಳ್ತಾ ಇಲ್ಲ, ಒಂದು ಕಾರ್ಡಿಯಲ್ ರಿಲೇಶನ್ಶಿಪ್ ಅನ್ನೋದಿಲ್ಲ. ಇದರಿಂದ ಮಗುಗೆ ಅತಿ ಸಣ್ಣ ವಯಸ್ಸಲ್ಲಿ ಮಗುಗೆ ಏನು ಪ್ರೀತಿ ಸಿಗ್ಬೇಕಿತ್ತು ತಂದೆ ತಾಯಿಯರಿಂದ ಅದು ಸಿಕ್ಕಿಲ್ಲ. ಪೇರೆಂಟ್ಸ್ ತುಂಬಾ ಅವರನ್ನ ಕಂಟ್ರೋಲಿಂಗ್ ಬಿಹೇವಿಯರ್ ಅನ್ನೋ ತರ ಇಟ್ಕೊಂಡಿದ್ರು. ಪೇರೆಂಟ್ಸ್ ಏನ್ ಹೇಳ್ತಿದ್ರು, ತಂದೆ ತಾಯಿಯರು ಏನ್ ಹೇಳ್ತಾ ಇದ್ದಾರೆ ಮಗು ಅದನ್ನೇ ಫಾಲೋ ಮಾಡ್ಬೇಕು ಅನ್ನೋದು ಕಟ್ಟುನಿಟ್ಟಾಗಿ ಇತ್ತು ಅನ್ನೋದು ಬಂದಾಗ ಕೆಲವೊಮ್ಮೆ ಆ ಮಗುವಿನಲ್ಲಿ ದೊಡ್ಡವರಾಗ್ತಾ ಹೋಗ್ತಿದ್ದ ಹಾಗೆ, ಅಂದ್ರೆ ಸಣ್ಣ ವಯಸ್ಸಲ್ಲಿ ನಾನು ನನ್ನ ತಂದೆ ತಾಯಿಯರಿಗೆ ನನ್ಗೇನು ಬೇಡ ಏನು ಬೇಕು ಅದನ್ನ ಹೇಳಲಿಕ್ಕಾಗ್ಲಿಲ್ಲ, ಹಾಗಾಗಿ ಈ ವಯಸ್ಸಿನಲ್ಲಿ ನನ್ಗೇನ್ ಬೇಕು ಅದನ್ನೇ ನಾನು ಮಾಡ್ತೀನಿ ಅನ್ನುವಂಥ ಒಂದು ಮನೋಭಾವನೆ ಬಂದಾಗ ಕೆಲವೊಮ್ಮೆ ಅದು ಈಟಿಂಗ್ ಡಿಸಾರ್ಡರ್ಸ್ ಮುಖಾಂತರ ಹೊರಗಡೆ ಬರಕ್ ಸಾಧ್ಯ ಇದೆ ಅಂತ ಹೇಳ್ತೀವಿ. ಸೊ ಅಂದ್ರೆ ಅತಿ ಸಣ್ಣ ವಯಸ್ಸಲ್ಲಿ ಮನಸ್ಸಿಗಾಗಿರುವಂತ ಆಘಾತದಿಂದ ಕೂಡ ಕೆಲವೊಮ್ಮೆ ಮಗು ಬೆಳೀತಾ ಬೆಳೀತಾ ಹದಿಹರೆಯದ ವಯಸ್ಸಿಗೆ ಬಂದಾಗ ಈ ತರ ಈಟಿಂಗ್ ಡಿಸಾರ್ಡರ್ಸ್ ಬರಬಹುದು ಅಂತ ಹೇಳ್ತೀವಿ.
ಸ್ನೇಹಿತರೆ, ಇದು ಮೊಗ್ಗಿನ ಮನಸ್ಸು ಸರಣಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ ಮಕ್ಕಳಲ್ಲಿ ಹಾಗೂ ಹದಿಹರೆಯದವರಲ್ಲಿ ತಿನ್ನುವ ಅಸ್ವಸ್ಥತೆ ಕುರಿತು, eating disorder in children and adolescent ಕುರಿತು ವಿವರವಾದ ಮಾಹಿತಿ ಕೊಡ್ತಾ ಇದ್ದಾರೆ ಕಾರ್ಯಕ್ರಮದ ಅತಿಥಿ ಡಾಕ್ಟರ್ ಅಶ್ವಿನಿ ಪದ್ಮಶಾಲಿಯವರು. ಈಟಿಂಗ್ ಡಿಸಾರ್ಡರ್ ಬಗ್ಗೆ ನಾವು ಮಾತನಾಡಿದ್ವಿ. ಈಗ ಬಿಂಜ್ ಈಟಿಂಗ್ ಡಿಸಾರ್ಡರ್ ಎಂದರೇನು, ಅದಾಗೋಕೆ ಕಾರಣ, ಅದ್ರ ಬಗ್ಗೆ ತಿಳಿಸಿ.
ಈಗ ಬಿಂಜ್ ಈಟಿಂಗ್ ಡಿಸಾರ್ಡರ್ ಅನ್ನ ನಾವು ಅತಿಯಾಗಿ ತಿನ್ನುವ ಕಾಯಿಲೆ ಅಂತ ಹೇಳ್ತೀವಿ. ಅಂದ್ರೆ ಆ ಇಲ್ಲಿ ಏನಾಗುತ್ತೆ, ಒಂದೇ ಬಾರಿಗೆ ಒಬ್ಬ ಸಾಮಾನ್ಯ ಮನುಷ್ಯ ಎಷ್ಟು ತಿಂತಾನೆ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಆಹಾರವನ್ನ ಅತಿಯಾಗಿ ತಿನ್ನೋದಿರಬಹುದು. ಮತ್ತೆ ಅದನ್ನ ಅಂದ್ರೆ ನನ್ಗೆ ಆ ನನ್ನ ಹಂಗರ್ ಅಂದ್ರೆ ಏನ್ ಹಸಿವಿದೆ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಭಾವನೆ ಇರ್ಬೋದು. ಆ ಈ ತರ ನಾವು ಹೆಚ್ಚಾಗಿ ಗಮನಿಸ್ತೀವಿ. ಸೊ ಬಿಂಜ್ ಈಟಿಂಗ್ ಡಿಸಾರ್ಡರ್ ಅಥವಾ ಅತಿಯಾಗಿ ತಿನ್ನುವ ಅಸ್ವಸ್ಥತೆ ಏನಿದೆ, ಇಲ್ಲಿ ಒಬ್ಬ ವ್ಯಕ್ತಿ ಅಥವಾ ಒಂದು ಹದಿಹರೆಯದ ಹುಡುಗ ಅಥವಾ ಹುಡುಗಿ ಅತಿಯಾಗಿ ತಿಂತಾರೆ, ಆದ್ರೆ ಅದು ತಿಂದ ಮೇಲೆ ಅವರಿಗೆ ಅಷ್ಟೊಂದು ತಿಂದಿದ್ದೀನಿ ಅನ್ನೋದ್ರ ಬಗ್ಗೆ ಬೇಸರ ಇರುತ್ತೆ ವಿನ ಅವ್ರದನ್ನ ಹೊರಗಡೆ ಹಾಕೋದಕ್ಕೆ ಪ್ರಯತ್ನ ಮಾಡೋದಿಲ್ಲ.
ಹ್ಮ್
ಈಗ ಅನೋರೆಕ್ಸಿಯಾ ನರ್ವೋಸದಲ್ಲಿ ನಾವೇನ್ ಹೇಳಿದ್ವಿ, ಆ ಅದು ತನ್ನ ದೇಹಕ್ಕೆ ತೂಕ ಹೆಚ್ಚಾಗಬಾರ್ದು ಅನ್ನೋ ಕಾರಣದಿಂದ ಅವ್ರೇನೇನೋ ಕಸರತ್ತುಗಳನ್ನ ಮಾಡ್ತಾರೆ. ಬಟ್ ಬಿಂಜ್ ಈಟಿಂಗ್ ಡಿಸಾರ್ಡರ್ಗೂ ಅನೋರೆಕ್ಸಿಯಾಗೂ ಇರುವಂತ ಡಿಫ್ರೆನ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಬಿಂಜ್ ಈಟಿಂಗ್ ಡಿಸಾರ್ಡರ್ ಅಲ್ಲಿ ಬರೇ ತಿಂದು ಮುಗಿಸ್ತಾರೆ. ಸೊ ಅದು ಅತಿಯಾಗಿ ತಿನ್ನೋದು ಅನ್ನೋದೇನಿರ್ಬೋದು, ಕೆಲವೊಮ್ಮೆ because of the poor coping skills ಅಂತ ಹೇಳ್ತೀವಿ. ಅಂದ್ರೆ ಅವ್ರಿಗೆ ಒತ್ತಡ ಬಂದಾಗ ಆ ಒತ್ತಡನ ಹೇಗೆ ನಿರ್ವಹಣೆ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಅದಕ್ಕೆ ಅತಿಯಾಗಿ ತಿನ್ನಕ್ ಚಾಲೂ ಮಾಡ್ತಾರೆ. ಇಲ್ಲ ಕೆಲವೊಮ್ಮೆ ನಾವು ಈ ಹದಿಹರೆಯದ ಮಕ್ಕಳು ಅಥವಾ ಕೆಲವು ಹೆಣ್ಮಕ್ಳಲ್ಲಿ ಏನ್ ಗಮನಿಸ್ತೀವಿ, ಪೀರಿಯಡ್ಸ್ ಆಗೋ ಸಂದರ್ಭದಲ್ಲಿ ಕೆಲವೊಮ್ಮೆ ಮನ ಮಾನಸಿಕ ಏರುಪೇರಾಗ್ತಾ ಇರುತ್ತೆ, ಅಂದ್ರೆ ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರುತ್ತೆ, ಆವಾಗ ಅತಿಯಾಗಿ ತಿನ್ಬೇಕು ಅಂತ ಅನ್ಸೋದು, ಈ ತರ ಎಲ್ಲ ಗಮನಿಸ್ತೀವಿ. ಹಾಗಾಗಿ ಬಿಂಜ್ ಈಟಿಂಗ್ ಡಿಸಾರ್ಡರ್ ಅನ್ನುವಂಥ ವ್ಯಕ್ತಿ ಆಸ್ಪತ್ರೆಗೆ ಬಂದಾಗ ನಾವು ಹೆಚ್ಚಾಗಿ ಏನ್ ಗಮನಿಸ್ತೀವಿ, ಅವರ ತೂಕ ಏನಿದೆ ಅದು ನಾರ್ಮಲ್ಗಿಂತ ಹೆಚ್ಚೇ ಇರುತ್ತೆ. ಹಾಗಾಗಿ ಇವರಲ್ಲಿ ಬೊಜ್ಜಿನ ಕಾಯಿಲೆ ಅನ್ನೋದು ಹೆಚ್ಚಾಗಿ ಬರೋ ಚಾನ್ಸಸ್ಗಳು ಇರ್ತವೆ.
ಈಗ ಇಂಥ ಸಂದರ್ಭದಲ್ಲಿ ಈ ಈಟಿಂಗ್ ಡಿಸಾರ್ಡರ್ ಚಿಕಿತ್ಸೆ ಬಗ್ಗೆ ಮಾತನಾಡೋಣ. ಇದನ್ನು ನೀವು ಎರಡು ಇದರಲ್ಲಿ ಇದೆ, ಬಹಳಷ್ಟು ಪ್ರಕಾರಗಳಿದ್ದಾವೆ. ಅದರಲ್ಲಿ ಫಸ್ಟ್ ಆಗಿ ಈ ನೆರ್ವೋಸ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ರೆ ಅದನ್ನು ಹೇಗೆ ಚಿಕಿತ್ಸೆ ಕೊಡ್ಬೋದು ಅದಕ್ಕೆ?
ಈಗ ಆನೋರೆಕ್ಸಿಯಾ ನರ್ವೋಸಾ ನಮ್ಮ ಬಾಡಿ ಮತ್ತು ಮೈಂಡ್, ದೇಹ ಮತ್ತು ಮನಸ್ಸು ಎರಡನ್ನೂ ಬಾಧಿಸ್ತಾ ಇರೋದ್ರಿಂದ ಹಲವಾರು ರೀತಿಯ ಚಿಕಿತ್ಸೆಗಳು ಬೇಕಾಗ್ತವೆ ಅಂತ ಹೇಳ್ತೀವಿ. ಸೊ ಫಸ್ಟ್ ನಾವು ಏನು ಗಮನಿಸ್ತೀವಿ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ಪೇಷಂಟ್ ಆನೋರೆಕ್ಸಿಯಾ ನರ್ವೋಸಾ ಕಾಯಿಲೆ ಇದೆ ಅನ್ನೋದು ಖಾತ್ರಿಯಾದಾಗ ಅವರು ಅಪೌಷ್ಟಿಕತೆಗೆ ತುತ್ತಾಗಿದ್ರೆ, ಅಂದ್ರೆ ಸಿವಿಯರ್ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಅನ್ನೋದಾಗಿತ್ತು ಅಂತ ಹೇಳಿದ್ರೆ ಅವರನ್ನ ಡೆಫಿನೆಟ್ಲಿ ಇನ್ಪೇಷಂಟ್ ಟ್ರೀಟ್ಮೆಂಟ್ ಅನ್ನೋದು ಕೊಡಬೇಕಾಗುತ್ತೆ. ಆ ಇನ್ಪೇಷಂಟ್ ಟ್ರೀಟ್ಮೆಂಟ್ ಅಲ್ಲಿ ನಾವೇನ್ ಮಾಡ್ತೀವಿ, ನಿಧಾನವಾಗಿ ದೇಹಕ್ಕೆ ಏನು ಅವರಿಗೆ ಅಪೌಷ್ಟಿಕತೆ ಅನ್ನೋದು ಉಂಟಾಗಿದೆ, ಅದನ್ನ ಕ್ಯಾಲರೀಸ್ ಅನ್ನ ವಾಪಸ್ ದೇಹಕ್ಕೆ ಕಳಿಸುವಂತ ಒಂದು ಪ್ರಕ್ರಿಯೆ. ಸೊ ಇದು ಡೆಫಿನೆಟ್ಲಿ ಬರೇ ಸೈಕ್ಯಾಟ್ರಿ ಡಿಪಾರ್ಟ್ಮೆಂಟ್ ಮಾಡಕ್ ಸಾಧ್ಯ ಇಲ್ಲ. ನಾವೇನ್ ಹೇಳ್ತೀವಿ, it is a multi disciplinary team effort ಅಂತ ಹೇಳ್ತೀವಿ. ಈಗ ಒಂದು ಹದಿಹರೆಯದ ಹುಡುಗ ಅಥವಾ ಹುಡುಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಈ ತಿನ್ನುವ ಕಾಯಿಲೆಗೆ ತುತ್ತಾಗಿ ಅಂತ ಹೇಳಿದ್ರೆ, ಡೆಫಿನೆಟ್ಲಿ ಪಿಡಿಯಾಟ್ರಿಕ್ಸ್ ಡಿಪಾರ್ಟ್ಮೆಂಟ್ ಅವರ ಸಪೋರ್ಟು ನಮ್ಗೆ ಬೇಕಿರುತ್ತೆ. ಅಂದ್ರೆ ಈಗ ಮಗುವಿಗೆ ಎಷ್ಟು ಫ್ಲೂಯಿಡ್ ಅನ್ನೋದು ಹೋಗ್ತಾ ಇರಬೇಕು, ಮಗು ಡೆಫಿನೆಟ್ಲಿ ಸರಿಯಾಗಿ ನೀರು ಕುಡಿತಾ ಇರೋದಿಲ್ಲ, ಸೊ ಮಗುವಿಗೆ ದೇಹದಲ್ಲೂ ಕೂಡ ಬೇರೆ ಬೇರೆ ಸಮಸ್ಯೆಗಳಾಗಿರ್ತವೆ. ಕೆಲವೊಮ್ಮೆ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ, ಪ್ರೋಟೀನ್ ಎನರ್ಜಿ ಮಾಲ್ ನ್ಯೂಟ್ರಿಷನ್ ಅಂತ ಹೇಳ್ತೀವಿ. ಸೊ ಇದೆಲ್ಲ ಸಮಸ್ಯೆ ಇದ್ದಾಗ ನಾವು ಪಿಡಿಯಾಟ್ರಿಕ್ಸ್ ಡಿಪಾರ್ಟ್ಮೆಂಟ್ನವರ ಸಹಾಯನೂ ಪಡೆದುಕೊಂಡು ಇನ್ಪೇಷಂಟ್ ಟ್ರೀಟ್ಮೆಂಟ್ ಅನ್ನೋದನ್ನ ಕೊಡಬೇಕು ಅಂತ ಹೇಳ್ತೀವಿ. ಸೊ ಇಲ್ಲಿ ಇಲ್ಲಿ ಒಮ್ಮೆ ಮಗುವಿನ ಎಲ್ಲ ಅಂದರೆ ವೈಟಲ್ಸ್ ಅಂದರೆ ಬಿ ಪಿ ಇರ್ಬೋದು, ಮಗುವಿನ ಎದೆ ಬಡಿತ ಇರ್ಬೋದು, ಇದೆಲ್ಲ ಒಂದು ನಾರ್ಮಲೈಸ್ ಅಂತ ಆದಮೇಲೆ ನಾವೇನು ಹೇಳ್ತೀವಿ, ನ್ಯೂಟ್ರಿಷನಲ್ ರಿಹ್ಯಾಬಿಲಿಟೇಷನ್ ಅಂತ ಹೇಳ್ತೀವಿ. ಅಂದರೆ ಮಗುವಿಗೆ ಒಂದೇ ಸತಿ ಎಲ್ಲ ತಿನ್ನೋದಕ್ಕೆ ಕೊಡಕ್ಕಂತೂ ಡೆಫಿನೆಟ್ಲಿ ಆಗೋದಿಲ್ಲ. ಅದನ್ನ ಏನು ಕ್ರಮೇಣವಾಗಿ ಕ್ಯಾಲರಿಗಳನ್ನ ಹೆಚ್ಚು ಮಾಡ್ತಾ ಬರುವಂತ ಒಂದು ಪ್ರಕ್ರಿಯೆಗಳನ್ನ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಮಗು ಬರೇ ಒಂದು ಕಾಲ್ ಭಾಗ ಚಪಾತಿ ತಿಂತಾ ಇದೆ ಅಂತ ಹೇಳಿದ್ರೆ, ಒಂದು ವಾರದಲ್ಲಿ ಆ ಮಗು ಅಟ್ಲೀಸ್ಟ್ ಒಂದು ಅರ್ಧ ಚಪಾತಿಯಷ್ಟು ತಿಂದು ಅದನ್ನ ಹೊರಗಡೆ ವಾಂತಿ ಮುಖಾಂತರ ಅಥವಾ ಯಾವುದೇ ರೀತಿಯಲ್ಲಿ ಹೊರಗಡೆ ಹಾಕದೆ ಅದನ್ನ ಆ ಮಗು ಹೊಟ್ಟೆಯೊಳಗೆ ಸೇರಿಸ್ಕೊಂಡು ಅದನ್ನ ಡೈಜೆಸ್ಟ್ ಮಾಡೋ ಒಂದು ಕೆಪಾಸಿಟಿ ಅನ್ನೋದು ಬರಬೇಕು ಮಗುಗೆ. ಸೊ ಈ ತರ ಅಂದ್ರೆ ನಾವು ಯಾವುದಕ್ಕೆ ತರಾತುರಿಯಿಂದ ಟ್ರೀಟ್ಮೆಂಟ್ ಕೊಡಕ್ ಹೋದ್ರೆ ಮಗುಗೆ ಅಪಾಯ ಆಗುವಂತ ಚಾನ್ಸಸ್ಗಳೇ ಹೆಚ್ಚಿರ್ತವೆ. ಹಾಗಾಗಿ ನಾವೇನ್ ಹೇಳ್ತೀವಿ, ಇದನ್ನ ಅತಿ ನಿಧಾನವಾಗಿ ಮಾಡ್ಬೇಕಾಗುತ್ತೆ ಅಂತ ಹೇಳ್ತೀವಿ. And in fact it can be surprising, ಈಗ ಬೆಂಗಳೂರಂತ ನೀವು ಮೆಟ್ರೋ ಸಿಟೀಸಿಗೆ ಹೋದ್ರೆ ಈ ಅನೋರೆಕ್ಸಿಯಾ ಇರುವಂತ ಮಕ್ಕಳನ್ನ ನಾವು ಬರೇ ಕೆಲವಾರು ದಿನಗಳಲ್ಲ ಅಡ್ಮಿಟ್ ಮಾಡೋರು, ತಿಂಗಳಾನ್ಗಟ್ಲೆ ಅಡ್ಮಿಟ್ ಮಾಡಬೇಕಾಗುತ್ತೆ. ಒಂದು ಮೂರು ತಿಂಗಳು, ಒಬ್ರು ಪೇಷಂಟನ್ನಂತೂ ಆರು ತಿಂಗಳು ನಾವು ಅಡ್ಮಿಟ್ ಮಾಡಿಟ್ಕೊಂಡು ಟ್ರೀಟ್ಮೆಂಟ್ ಕೊಟ್ಟಿದ್ವಿ. ಯಾಕಂತ ಹೇಳಿದ್ರೆ ಆ ವ್ಯಕ್ತಿ ತಿನ್ನೋದಕ್ಕೆ ಮನ್ಸು ಮಾಡ್ತಾ ಇರ್ಲಿಲ್ಲ. ಹಾಗಾಗಿ ಪ್ರತಿ ಸತಿ ಆ ವ್ಯಕ್ತಿಗೆ ತಿನ್ಸೋದು ಮತ್ತೆ ಒಂದು ವಾರದ ಕಡೆಯಲ್ಲಿ ಎಷ್ಟು ತೂಕ ಜಾಸ್ತಿ ಆಗಿದೆ ಅನ್ನೋದನ್ನ ಪ್ರಮಾಣಿಸಿ ನೋಡೋದು ಇದೇ ಒಂದು ಟಾಸ್ಕ್ ಆಗ್ಬಿಡುತ್ತೆ. ಸೊ ಫಸ್ಟ್ ಇದು ಎಲ್ಲರೂ ಏನು ಗಮನದಲ್ಲಿ ಇಟ್ಕೋಬೇಕು ಅಂತ ಹೇಳಿದ್ರೆ, ಅವರಿಗೆ ನಿಧಾನವಾಗಿ ಆಹಾರ ಅನ್ನೋದನ್ನ ವಾಪಸ್ ದೇಹಕ್ಕೆ ಏನು ಸರಬರಾಜು ಮಾಡೋ ಪ್ರಕ್ರಿಯೆ ಇದೆ, ಅದೇ ಫಸ್ಟ್ ಟ್ರೀಟ್ಮೆಂಟ್. ಚಿಕಿತ್ಸೆಯಲ್ಲಿ ಬೇರೆ ಏನು ಬರೋದಿಲ್ಲ, ಇಲ್ಲಿ ಆಹಾರನೇ ಚಿಕಿತ್ಸೆ. ಆಹಾರ ತಿಂತಾ ಇರೋದಿಲ್ಲ, ಸೊ ಆಹಾರ ವಾಪಸ್ ಕೊಡ್ಸೋದೇ ಚಿಕಿತ್ಸೆ. ಸೊ ಇದ್ರ ಜೊತೆಗೆ ಅವರಿಗೆ ಏನು ಈಗ ಒಂದು ಆಹಾರದ ಬಗ್ಗೆ ಇರ್ಬೋದು, ತಮ್ಮ ಬಾಡಿ ಇಮೇಜ್ ಬಗ್ಗೆ ಇರ್ಬೋದು, ಅದ್ರ ಬಗ್ಗೆ ಏನು ಎಲ್ಲ ತಪ್ಪು ಕಲ್ಪನೆಗಳಿರ್ತವೆ, ಅದನ್ನ ಕೂತ್ಕೊಂಡು ಟ್ರೀಟ್ಮೆಂಟ್ ಅನ್ನೋದು ಮಾಡೋದು, ಅದಕ್ಕೋಸ್ಕರ ಸಮಾಲೋಚನೆ ಮಾಡೋದು, ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ ಅಂತ ಹೇಳ್ತೀವಿ, ಥೆರಪಿ ಸೆಷನ್ಸ್ ಮಾಡೋದು, ಇದು ಅತಿ ಮುಖ್ಯ ಆಗ್ತವೆ. ಇದರ ಜೊತೆಗೆ ಈಗ ಒಬ್ಬ ವ್ಯಕ್ತಿಗೆ ನಾವು ಆಹಾರನ ವಾಪಸ್ ಸರಬರಾಜು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ನಮಗೆ ಯಾವ ಆಹಾರ ಬೇಕೋ ಅದನ್ನು ಡೆಫಿನೆಟ್ಲಿ ಫೋರ್ಸ್ಫುಲಿ ತಿನ್ಸಕ್ಕಾಗಲ್ಲ. ಸೊ ನಾವು ಹೆಚ್ಚಾಗಿ ಏನು ಹೇಳ್ತೀವಿ, ತಂದೆ ತಾಯಿಯರು ಒಂದು ಕೋ ಥೆರಪಿಸ್ಟ್, ಅಂದ್ರೆ ತಂದೆ ತಾಯಿಯರು ಪಾತ್ರ ಕೂಡ ಈ ಕಾಯಿಲೆಗೆ ತುತ್ತಾಗಿರೋ ಮಕ್ಕಳಲ್ಲಿರ್ಬೋದು ಅಥವಾ ಪೇಷಂಟ್ಗಳಲ್ಲಿರ್ಬೋದು ಅತಿ ಮುಖ್ಯವಾದ ಪಾತ್ರನ ನಿಭಾಯಿಸ್ತಾರೆ. ಸೊ ನಾವೇನ್ ಹೇಳ್ತೀವಿ, ಅವ್ರು ಕೂತ್ಕೊಂಡು ಒಂದು ಡಯಟ್ ಪ್ಲಾನ್ ಅನ್ನೋದನ್ನ ಮಾಡಬೇಕು ಅಂತ ಹೇಳ್ತೀವಿ. ಅಂದ್ರೆ ಮುಂಜಾನೆ ಅವರು ಆಹಾರಕ್ಕೆ ಏನ್ ತೆಕ್ಕೊಳ್ಳೋದಕ್ಕೆ ಮನ್ಸು ಮಾಡಿದ್ದಾರೆ, ಸೊ ಅದು ಕ್ಯಾಲರಿ ನೋಡ್ಕೊಂಡೇ ಇರಬಹುದು. ಬಟ್ ನಾವೇನು ಒಂದು ಅಂದ್ರೆ ನಿರ್ದಿಷ್ಟ ಏನು ಸಮಾಲೋಚನೆ ಮಾಡ್ತೀವಿ ಅಂತ ಹೇಳಿದ್ರೆ ತಂದೆ ತಾಯಿಯರ ಜೊತೆಗೆ ಕೂತು ಏನ್ ಆಹಾರ ತಿನ್ನೋದಿದೆ ಅನ್ನೋದನ್ನ ಫಸ್ಟಿಗೆ ಡಯಟ್ ಪ್ಲಾನ್ ಮಾಡ್ಕೋಬೇಕು. ತಂದೆ ತಾಯಿಯರ ಪಾತ್ರನೂ ಅದೇ. ನೆಕ್ಸ್ಟ್ ಡೇ ಅವ್ರು ಏನು ಊಟ ಅನ್ನೋದನ್ನ ಸಪ್ಲೈ ಮಾಡ್ತಾರೆ ಅನ್ನೋದನ್ನ ಮುಂಚಿನ ದಿನನೇ ಕೂತ್ಕೊಂಡು ಡಿಸ್ಕಸ್ ಮಾಡಿ ಅದನ್ನ ನಿಧಾನವಾಗಿ ಸಪ್ಲೈ ಅನ್ನೋದನ್ನ ಮಾಡುವಂಥದ್ದು. ಸೊ ಅಂದ್ರೆ ಇಲ್ಲಿ ನೀವು ಟ್ರೀಟ್ಮೆಂಟ್ ಅಂತ ಹೇಳಿದಾಗ ಟ್ಯಾಬ್ಲೆಟ್ಸ್ಗಳ ಬಳಕೆ ಇರ್ಬೋದು ಅಥವಾ ಬೇರೆ ಯಾವುದೋ ಚಿಕಿತ್ಸೆಗಳ ಬಳಕೆ ಇರ್ಬೋದು, ಅದು ಅತಿ ವಿರಳ. ಈಗ ಅಕಸ್ಮಾತ್ ಈ ಈಟಿಂಗ್ ಡಿಸಾರ್ಡರ್ಸ್ ಜೊತೆಗೆ ಬೇರೆ ಖಿನ್ನತೆ ಕಾಯಿಲೆ ಇರಬಹುದು ಅಥವಾ ಒ ಸಿ ಡಿ ಕಾಯಿಲೆ ಇರ್ಬೋದು, ಇದೇನಾದ್ರೂ ಜೊತೆಯಾಗಿತ್ತು ಅಂತ ಹೇಳಿದ್ರೆ ಮಾತ್ರ ನಾವು ಟ್ಯಾಬ್ಲೆಟ್ಸ್ಗಳ ಬಳಕೆ ಮಾಡ್ತೀವಿ.
ಹ್ಮ್
ಇಲ್ಲ ಅಂತ ಹೇಳಿದ್ರೆ ಹೆಚ್ಚಾಗಿ ಒಬ್ಬ ವ್ಯಕ್ತಿ ನಾರ್ಮಲ್ ಆಗಿ ತಿನ್ನೋದನ್ನ ಹೇಗೆ ಮತ್ತೆ ಚಾಲೂ ಮಾಡಬೇಕು ಅನ್ನೋದೇ ಟ್ರೀಟ್ಮೆಂಟು ಅನ್ನೋದು ಎಲ್ರಿಗೂ ತಿಳಿದಿರ್ಬೇಕಾದಂಥ ಸಂಗತಿ.
ಸ್ನೇಹಿತರೆ, ಇದು ಮೊಗ್ಗಿನ ಮನಸ್ಸು ಸರಣಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ ಮಕ್ಕಳಲ್ಲಿ ಹಾಗೂ ಹದಿಹರೆಯದವರಲ್ಲಿ ತಿನ್ನುವ ಅಸ್ವಸ್ಥತೆ ಕುರಿತು, eating disorder in childrens and adolescent ಕುರಿತು ವಿವರವಾದ ಮಾಹಿತಿ ಕೊಡ್ತಾ ಇದ್ರು ಕಾರ್ಯಕ್ರಮದ ಅತಿಥಿ assistant professor, department of psychiatry, K L E Centenary Charitable Hospital, ಯಳ್ಳೂರಿನ doctor Ashwini ಪದ್ಮಶಾಲಿಯವರು. ಬಹಳಷ್ಟು ವಿಷಯಗಳ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಈಗ ಆರ್ಫಿಡ್ ಎಂದರೇನು, ಅದರ ಬಗ್ಗೆ ಸ್ವಲ್ಪ ತಿಳಿಸಿ.
ಈಗ ಆರ್ಫಿಡ್ ಅಂದ್ರೆ avoidant and restrictive food intake disorder ಅಂತ ಹೇಳ್ತೀವಿ. ಇದು ಕೂಡ ಒಂಥರದ ತಿನ್ನುವ ಅಸ್ವಸ್ಥತೆಯ ಕಾಯಿಲೆಯೇ ಆಗಿದೆ. ಆದರೆ ಇಲ್ಲಿ ಪೇಷಂಟ್ಗಳು ಹೆಚ್ಚಾಗಿ ಮೇಡಮ್ ನಮಗೆ ತೂಕ ಕಡಿಮೆ ಇರಬೇಕು ಅಥವಾ ತಿಂದ ತಕ್ಷಣ ತೂಕ ಹೆಚ್ಚಾಗುತ್ತೆ ಅದಕ್ಕೋಸ್ಕರ ತಿಂತಾ ಇಲ್ಲ ಅಥವಾ ಜಾಸ್ತಿ ಎಕ್ಸಸೈಸ್ ಮಾಡ್ತೀವಿ, ಅದೇನು ಹಿಸ್ಟ್ರಿ ಕೊಡೋದಿಲ್ಲ. ಇಲ್ಲಿ ಹೆಚ್ಚಾಗಿ ಏನ್ ನಾವು ಗಮನಿಸ್ತೀವಿ ಅಂತ ಹೇಳಿದ್ರೆ ಸಂವೇದನಾ ಗುಣಲಕ್ಷಣಗಳು. ಅಂದ್ರೆ ನಾವು ಯಾವುದೇ ಒಂದು ತಿನ್ನುವ ಆಹಾರ ಇರ್ಬೋದು, ಅದರ ವಿನ್ಯಾಸ ಇರ್ಬೋದು, ಅಥವಾ ಅದನ್ನ ಬಾಯಿಗಿಟ್ಟ ತಕ್ಷಣ ನಂಗೆ ವಾಂತಿ ಬರೋ ತರ ಆಗುತ್ತೆ ಅಥವಾ ಏನೋ ಒಂದು ಉಸಿರು ಗಟ್ಟಿಸುವಂತ ಒಂದು ಫೀಲಿಂಗ್ ಬರುತ್ತೆ. ಅದರಿಂದ ನಮಗೆ ಒಂದು ತಿನ್ನುವಿಕೆ ಪ್ರತಿಕೂಲ ಪರಿಣಾಮಗಳ ಬಗ್ಗೆ ನಮಗೆ ಕಾಳಜಿಯಿಂದ ನಾವು ತಿಂತಾ ಇಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಕಾಯಿಲೆಯಲ್ಲಿ ಹೆಚ್ಚಾಗಿ ಒಂದು ತಿರಸ್ಕಾರ ಅನ್ನೋ ಭಾವನೆ ಹೆಚ್ಚಿರುತ್ತೆ. ಆದ್ರೆ ಈ ತಿರಸ್ಕಾರ ಅನ್ನೋದೇ ಹೆಚ್ಚು ಮಾಡ್ತಾ ಮಾಡ್ತಾ ಹೋಗಿ ಒಬ್ಬ ವ್ಯಕ್ತಿಗೆ ಪೌಷ್ಟಿಕಾಂಶದ ಕೊರತೆ ಉಂಟಾಗಿ ಅವ್ರ ಆಸ್ಪತ್ರೆಗೆ ಬರುವಂತ ಸಂದರ್ಭ ಬಂದಾಗ ನಾವು ಅದನ್ನ ಆರ್ಫಿಡ್ ಅಂತ ಹೇಳ್ತೀವಿ.
ಹ್ಮ್ ಸ್ನೇಹಿತರೆ, ಇದಾಗಿತ್ತು ಮೊಗ್ಗಿನ ಮನಸ್ಸು ಸರಣಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ ಮಕ್ಕಳಲ್ಲಿ ಹಾಗೂ ಹದಿಹರೆಯದವರಲ್ಲಿ ತಿನ್ನುವ ಅಸ್ವಸ್ಥತೆ ಕುರಿತು ವಿವರವಾದ ಮಾಹಿತಿ ಕೊಟ್ಟ ಕಾರ್ಯಕ್ರಮದ ಅತಿಥಿ assistant professor, department of psychiatry, K L E Centenary Charitable Hospital, ಯಳ್ಳೂರಿನ doctor Ashwini Padmashali ಅವರು. ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೇವೆ ಮೇಡಮ್. ಕೊನೆಯದಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಕೇಳುಗರಿಗೆ?
ಈಗ ಕೇಳುಗರು ಏನು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ತಿನ್ನುವ ಕಾಯಿಲೆ ಅನ್ನೋದು ಏನಿದೆ ಅದು ಡೆಫಿನೆಟ್ಲಿ ಇತ್ತೀಚಿನ ದಿನಗಳಲ್ಲಿ ಮೇ ಬಿ ಜೆನ್ ಝಿ ಅಂತೆಲ್ಲ ನಾವೇನು ಹೇಳ್ತಾ ಇದ್ದೀವಿ, ಈ ಮುಂದಿನ ಜನ್ರೇಷನ್ಸ್ ಇಂದ ಇದು ನಾವು ಹೆಚ್ಚು ಗಮನಕ್ಕೆ ಬರೋ ಬರ್ತಾ ಹೋಗುತ್ತೆ ಅಂತ ಅನ್ಸುತ್ತೆ. ಸೊ ಅಕಸ್ಮಾತ್ ತಂದೆ ತಾಯಿಯರು ಎಲ್ಲಿಯಾದರೂ ತಮ್ಮ ಮಕ್ಕಳು ತಿನ್ನೋ ವಿಚಾರದಲ್ಲಿ ಏನೋ ಸ್ವಲ್ಪ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ ಅವರಿಗೆ ಅನಿಸಿತು ಅಂತ ಹೇಳಿದ್ರೆ ಅವರಿಗೆ ಖಂಡಿತವಾಗಿ ನೀವಾಗೆ ತಿನ್ನಿಸ್ಲಿಕ್ಕೆ ಒತ್ತಾಯ ಮಾಡಬೇಡಿ. ಬಟ್ ನಿಮ್ಮ ಕಾಳಜಿ ಏನಿದೆ ಅದನ್ನ ಪ್ರೀತಿಯಿಂದ ನೀವು ತಿಳಿಸಿ, ನೀವು ಅವ್ರ ಜೊತೆಯಾಗಿದ್ದೀರಿ ಅನ್ನುವಂಥ ಒಂದು ಭರವಸೆಯನ್ನ ನೀಡಿ. ಸೊ ಎಲ್ಲಿಯಾದರೂ ಮಗು ತೂಕ ಅತಿ ಕಡಿಮೆ ಆಗ್ತಾ ಇದೆ, ದಿನದಿಂದ ದಿನಕ್ಕೆ ತೂಕ ಕಡಿಮೆ ಆಗ್ತಾ ಇದೆ, ಬೇರೆ ಏನಾದರೂ ಪದೇ ಪದೇ ಮಗುಗೆ ಇನ್ಫೆಕ್ಷನ್ ಆಗ್ತಾ ಇದೆ, ಹಿಂಗೆಲ್ಲ ಗಮನಕ್ಕೆ ಬಂತು ಅಂತ ಹೇಳಿದ್ರೆ ಆಸ್ಪತ್ರೆಗೆ ಬನ್ನಿ, ಇವ್ಯಾಲ್ಯೂಯೇಷನ್ ಅನ್ನೋದನ್ನ ಮಾಡಿಸಿ. ಮಗುಗೆ ಎಲ್ಲಿಯಾದರೂ ತಿನ್ನುವ ಅಸ್ವಸ್ಥತೆ ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಆ ಮಗುಗೆ ಥೆರಪಿ ಮುಖಾಂತರ ಸಹಾಯವನ್ನ ನಾವು ನೀಡಲಿಕ್ಕೆ ಸಾಧ್ಯ ಇದೆ ಮತ್ತು ನಾರ್ಮಲ್ ಲೈಫಿಗೆ ಆ ಮಗುನ ವಾಪಸ್ ಹಿಂತಿರುಗಿಸಿ ಕಳಿಸ್ಲಿಕ್ಕೂ ಕೂಡ ಸಾಧ್ಯ ಇದೆ.
ಕಾರ್ಯಕ್ರಮದಲ್ಲಿ ತಮ್ಮ ಬಹುಮೂಲ್ಯ ಸಮಯ, ವಿವರವಾದ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ ಹಾಗೂ ನಮಸ್ಕಾರ.
ನಮಸ್ಕಾರ.
ಸ್ನೇಹಿತರೆ, ಇದಾಗಿತ್ತು ಮೊಗ್ಗಿನ ಮನಸ್ಸು ಸರಣಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಹೀಗೆ ಕೇಳ್ತಾ ಇರಿ VENUDHWANI, ಇದು ninety point four F M K L E ಕನಸು, ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ. ನಮಸ್ಕಾರ.